Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡಿದ್ದೀನಿ ಅಂತ. ಮತ್ತು ಒಬ್ಬರು ಕಸ್ಟಮರು ಯೂಟ್ಯೂಬ್ ಚಾನಲ್ನ ನೋಡಿಕೊಂಡು ನನಗೆ ಬಟ್ಟೆನ ತಂದುಕೊಟ್ಟಿದ್ರು. ಅದು ಕೂಡ ತುಂಬಾ ಖುಷಿಯಾಯಿತು. ತುಂಬ ಬಟ್ಟೆ ಬರುತ್ತೆ, ಬಟ್ಟೆಗಳನ್ನ ತುಂಬ ಸ್ಟಿಚ್ ಮಾಡ್ತೀವಿ, ಆದರೂ ಕೂಡ ಈ ರೀತಿ ವೀಡಿಯೋಸ್ನ ನೋಡಿ ನಮಗೆ ಬಟ್ಟೆನ ತಂದುಕೊಟ್ರೆ ತಂದುಕೊಟ್ಟಿದ್ದಾರೆ ಅಂದರೆ ಅದು ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳೋದು ಹೇಳೋದೇನಪ್ಪ ಅಂದರೆ, ಎಷ್ಟೋ ಜನ ಟೈಲರಿಂಗ್ ಮಾಡ್ತಿರ್ತೀರ, ಆದರೂ ಕೂಡ ನಮಗೆ ಸಣ್ಣ ಪುಟ್ಟ ಬ್ಲೌಸ್ಗಳು ಕೊಡ್ತಾರೆ, ಜಾಸ್ತಿ ಕ್ಲಾ ಕಾಸ್ಟ್ಲಿ ಬಟ್ಟೆಗಳೆಲ್ಲ ಕೊಡಲ್ಲ. ಮತ್ತು ಸಿಂಪಲ್ಲಾಗಿ ಆಲ್ಟ್ರೇಷನ್ಗೆ ಮಾತ್ರ ಬರ್ತಾರೆ, ಸ್ಟಿಚಿಂಗಿಗೆಲ್ಲ ಬರಲ್ಲ, ಬ್ಲೌಸ್ ಸ್ಟಿಚಿಂಗಿಗೆಲ್ಲ ಬರಲ್ಲ. ಮತ್ತು ಗ್ರ್ಯಾಂಡ್ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡಿಸ್ಕೊಳ್ಳಲ್ಲ, ಸಾದಾ ಬ್ಲೌಸ್ಗಳು, ಲೈನಿಂಗ್ ಬ್ಲೌಸ್ಗಳು, ಆ ರೀತಿ ಸಿಂಪಲ್ ಬ್ಲೌಸ್ಗಳು ಮಾತ್ರ ಸ್ಟಿಚ್ ಮಾಡಿಸ್ಕೋತಾರೆ. ನಮ್ಮನ್ನು ಬಿಟ್ಟು ಬೇರೆ ಕಡೆ ಹೋಗಿ ಸ್ಟಿಚ್ ಮಾಡಿಸ್ಕೋತಾರೆ ಅಂತೆಲ್ಲ ತುಂಬ ಜನ ಟೈಲರ್ಸ್ಗಳಿಗೆ ಈ ರೀತಿ ಎಲ್ಲ ಅನುಭವ ಆಗಿರುತ್ತೆ. ಹೊಸ್ದಾಗಿ ಕಲಿತಿರೋರು ಇರ್ಬೋದು, ಆಲ್ಮೋಸ್ಟ್ ತುಂಬ ವರ್ಷದಿಂದ ಕಲ್ತಿರೋರು ಇರ್ಬೋದು, ಎಲ್ರಿಗೂ ಕೂಡ ಈ ಥರದೊಂದು ಅನುಭವ ಅನ್ನೋದು ಇದ್ದೇ ಇರುತ್ತೆ. ನೋಡಿ, ಈ ಬ್ಲೌಸ್ನ ಅವರು ನನಗೆ ಕೊಟ್ಟಿದ್ದರು. ಈ ರೀತಿ ವರ್ಕು ಕೂಡ ಅವರೇ ಚಾಯ್ಸ್ ಮಾಡಿದ್ರು ಇದಿರಲಿ ಅಂತ. ಇದು ಅವ್ರ ಅಮ್ಮಂದಂತೆ. ಈ ಕಸ್ಟಮರಿಗೆ ಅವ್ರ ಅಮ್ಮನೇ, ಅವ್ರ ತಾಯಿನೇ ಫೋನ್ ಈ ಯೂಟ್ಯೂಬ್ ಚಾನಲ್ನ ನೋಡಿ ಈ ರೀತಿ ಇದೆ, ಹೋಗಿ ಅಲ್ಲಿ ಸ್ಟಿಚ್ ಮಾಡಿಸ್ಕೊಂಡು ಬಾ ಅಂತ ಹೇಳಿದ್ರಂತೆ. ಈ ಆ ಈ ಅಮ್ಮ ಏನಾದರೂ ಈ ವಿಡಿಯೋನ ನೋಡ್ತಿದ್ರೆ ಆ ಅಮ್ಮನಿಗೆ ನಾನು ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇವಾಗ ನಮ್ಮಲ್ಲಿರುವಂಥವರೇ ಎಷ್ಟೋ ಜನ ನಮಗೇನೆ ಬಟ್ಟೆ ಕೊಡೋದಕ್ಕೆ ಹಿಂದೆ ಮುಂದೆ ಸೆಳೀತಾರೆ. ಹಾಗಿರಬೇಕಾದ್ರೆ ಇವರು ಅಷ್ಟು ನಂಬಿ ನಮ್ಮನ್ನು ಇಷ್ಟು ಒಳ್ಳೊಳ್ಳೆ ಕಾಸ್ಟ್ಲಿ ಸೀರೆ ಎಲ್ಲದೂ ಕೂಡ ಮೈಸೂರು ಸಿಲ್ಕ್ ಸೀರೆಗಳು ತುಂಬಾ ಚೆನ್ನಾಗಿತ್ತು. ಸೀರೆಗಳು ಕೂಡ ಎಲ್ಲ ಒಳ್ಳೊಳ್ಳೆ ಬಟ್ಟೆನೇ ತಂದು ಕೊಟ್ಟಿದ್ರು. ಮೂರು ಸೀರೆ ಬ್ಲೌಸ್ಗಳನ್ನ ಕೊಟ್ಟಿದ್ರು, ಮೂರು ಕೂಡ ತುಂಬಾ ಚೆನ್ನಾಗಿತ್ತು ಮೈಸೂರು ಸಿಲ್ಕ್ ಸೀರೆಗಳು. ಅದನ್ನು ನಂಬಿ ಒಂದು ವಿಡಿಯೋನ ನೋಡಿ ಅವರು ಇಷ್ಟು ಒಳ್ಳೆ ಬಟ್ಟೆನ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡ್ರು ಅನ್ನೋದು ನನಗೆ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಅವ್ರೇನಾದರೂ ಈ ವಿಡಿಯೋನ ನೋಡ್ತಿದ್ರೆ ಅವರಿಗೆ ತುಂಬ ಅಂದರೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ವಿಡಿಯೋನ ನೋಡಿ ಇಷ್ಟು ಚೆನ್ನಾಗಿರೋ ಬಟ್ಟೆನ ಕೊಟ್ಟು ಸ್ಟಿಚ್ ಮಾಡಿಸ್ಕೋತಾರೆ ಅಂದರೆ ಅವರಿಗೆ ನಿಜವಾಗ್ಲೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಎಷ್ಟೋ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಎಷ್ಟೋ ಬಟ್ಟೆಗಳು ತಂದು ಕೊಡ್ತಾರೆ, ಎಷ್ಟೋ ಮದುವೆ ಬಟ್ಟೆಗಳು ಸ್ಟಿಚ್ ಮಾಡ್ತೀನಿ, ಎಷ್ಟೋ ಇದೇ ರೀತಿ ಮೈಸೂರು ಸಿಲ್ಕ್ ಸೀರೆಗಳೆಲ್ಲ ಸ್ಟಿಚ್ ಮಾಡ್ತೀನಿ. ಆದರೆ ಇವ್ರು ಕೊಟ್ಟಿದ್ದು ವೀಡಿಯೋನ ನೋಡಿ ಅವರು ಕೊಟ್ಟಿದ್ದು ನನಗೆ ಏನೋ ಒಂದು ಖುಷಿ ಅನ್ನಿಸ್ತು. ಯಾಕೆಂದರೆ ನಮ್ಮನ್ನು ನೋಡಿರಲ್ಲ ಅವರು, ಮತ್ತು ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಅಂತಲೂ ಗೊತ್ತಿರಲ್ಲ. ಒಂದು ಸಲ ಬಂದು ನೋಡಿ ನಾವು ಯಾವ್ಯಾವ ರೀತಿ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡಿದ್ದೀವಿ ಅದನ್ನೆಲ್ಲ ಕೂಡ ನೋಡಿರಲ್ಲ ಕಣ್ಣಿಂದ. ಇದನ್ನೆಲ್ಲ ನೋಡದೇ ಇದ್ದರೂ ಕೂಡ ಯೂಟ್ಯೂಬಲ್ಲಿ ನೋಡಿ ಈ ರೀತಿ ಬ್ಲೌಸ್ಗಳನ್ನ ನೋಡಿ ಸ್ಟಿಚ್ ಮಾಡ್ತಾರೆ ಅಂತ ತಂದುಕೊಟ್ಟಿದ್ದಾರಲ್ಲ, ಅದು ಆ ನಂಬಿಕೆ ನಮಗೆ ಅದನ್ನು ಉಳಿಸ್ಕೋಬೇಕು, ಅವ್ರಿಗೆ ಚೆನ್ನಾಗಿ ಸ್ಟಿಚ್ ಮಾಡಿಸ್ ಮಾಡಿಕೊಡ್ಬೇಕು ಅನ್ನೋದು ಕೂಡ ನನಗೆ ಏನೋ ಒಂಥರ ತುಂಬಾ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಕೂಡ ಆದಷ್ಟು ಅವರಿಗೆ ಚೆನ್ನಾಗೇ ಸ್ಟಿಚ್ ಮಾಡಿಕೊಡೋ ಪ್ರಯತ್ನ ಮಾಡಿದ್ದೀನಿ ಅಂತ ನಾನು ಅನ್ಕೋತೀನಿ. ಅವರಿಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ತಗೊಂಡು ಹೋಗಿದ್ದಾರೆ ಬಂದು ಅವರು. ನಮ್ಮ ಅಮ್ಮ ಹೇಳಿದ್ರು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ, ನೀವು ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ ಅಂತ ಹೇಳಿ ಹೇಳಿದರು. ಆ ಅಮ್ಮನಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಅಮ್ಮನ ಹೆಸರು ಏನು ಅಂತ ಗೊತ್ತಿಲ್ಲ, ಮಗಳ ಹೆಸರು ಅನಿತಾ ಅಂತ. ಅವರು ನನಗೆ ಬಟ್ಟೆ ತಂದು ಕೊಟ್ಟಿದ್ದರು. ಎಲ್ಲದೂ ಕೂಡ ನಾನು ಆವಾಗಲೇ ಹೇಳ್ದಾಗೆ ಕಾಸ್ಟ್ಲಿ ಸೀರೆಗಳಿತ್ತು. ನಾನು ಸ್ವಲ್ಪ ಟೈಮ್ನ ತಗೊಂಡು ಆದಷ್ಟು ಚೆನ್ನಾಗೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಆ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿದೆ ಅಂತಲೇ ಹೇಳಿ ಕೊಟ್ಟಿದ್ದೀನಿ. ಈ ವಿಡಿಯೋನ ಏನಾದರೂ ನೋಡ್ತಿದ್ರೆ ನಿಮ್ಗೆ ಇಷ್ಟ ಆಗಿದ್ದರೆ ನನಗೆ ಒಂದು ಲೈಕ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡಿ, ನಮಗೂ ಕೂಡ ಖುಷಿಯಾಗುತ್ತೆ.
ನಾವು ಸ್ಟಿಚ್ ಮಾಡಬೇಕಾದ್ರೆ ಈಗ ನಮ್ಮ ಹಳ್ಳಿಗಳಲ್ಲಿ ನಾವೇ ಸ್ಟಿಚ್ ಮಾಡ್ತಿರ್ಬೇಕಾದ್ರೆ ನಮ್ಮ ರಿಲೇಷನ್ನು, ನಮಗೆ ಗೊತ್ತಿರೋರು, ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ಕೊಡೋ ಕೊಡೋದಿಲ್ಲ ಕೆಲವೊಂದು ಸಲ. ಏಕೆ ಅಂದರೆ ನಾನು ತುಂಬ ರೀತಿ ನೋಡಿದ್ದೀನಿ ಜನಗಳನ್ನ. ಯಾಕೆ ಅಂದರೆ ತುಂಬ ಅನಿಸುತ್ತೆ ಕೆಲವೊಂದು ಸಲ ಅಷ್ಟು ಬೇಜಾರು ಮಾಡ್ತಾರೆ. ಏಕೆಂದರೆ ಅವರು ತುಂಬ ಸಿಂಪಲಾಗಿರೋ ಬ್ಲೌಸ್ಗಳನ್ನ ನಮ್ಮ ಹತ್ರ ತಂದು ಸ್ಟಿಚ್ ಮಾಡಿಸ್ಕೊಳ್ಳೋದು, ಸಾದಾ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳೋದು, ಬೇರೆ ಕಡೆ ಎಲ್ಲ ಗ್ರ್ಯಾಂಡ್ ಬ್ಲೌಸ್ಗಳನ್ನ ಕೊಡುವಂಥದ್ದು. ಮತ್ತು ಇವಾಗ ನನ್ನ ಹತ್ರನೇ ರೆಗ್ಯುಲರ್ ಸ್ಟಿಚ್ ಮಾಡಿಸ್ಕೊಳ್ತಿರ್ತಾರೆ. ಆದರೆ ಮದುವೆ ಒಂದು ಫಂಕ್ಷನು ಅಂತ ಬಂದರೆ ಅವಾಗೆಲ್ಲ ಜಾಸ್ತಿ ಕಾಸ್ಟ್ಲಿ ಬಟ್ಟೆಗಳು ತೊಗೊಂಡಿದ್ದೀವಿ, ಅದಕ್ಕೋಸ್ಕರ ನಾವು ಸಿಟೀಲಿ ಕೊಟ್ಟಿದ್ದೀವಿ ಅನ್ನೋದು, ಈ ರೀತಿ ಎಲ್ಲ ಮಾ ಎಷ್ಟೋ ಅನುಭವಗಳು ನನಗಾಗಿದೆ. ಎಲ್ಲ ಟೈಲರ್ಸ್ಗಳಿಗೂ ಕೂಡ ಈ ಥರದ್ದೊಂದು ಅನುಭವ ಆಗೇ ಇರುತ್ತೆ. ಎಲ್ಲ ಟೈಲರ್ಸ್ಗೂ ಈ ಥರದ್ದು ನಿಜವಾಗ್ಲೂ ಅನುಭವ ಆಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಬ್ಲೌಸ್ಗಳು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿಬಿಟ್ಟು ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಅಳತೆನೂ ಕೂಡ ನಿಧಾನಕ್ಕೇ ನೋಡಿ ಎಲ್ಲ ಅಳತೆ ಮಾಡಿನೇ ಸ್ಟಿಚ್ ಮಾಡಿದ್ದೀನಿ. ಅವರಿಗೆ ಪರ್ಫೆಕ್ಟಾಗಿರುತ್ತೆ ಅಂತ ಅನ್ಕೋತೀನಿ. ನೀವೇನಾದ್ರು ಈ ವಿಡಿಯೋನ ನೋಡ್ತಿದ್ರೆ ನನಗೊಂದು ಕಮೆಂಟ್ ಮಾಡಿ, ನನಗೂ ತುಂಬಾ ಖುಷಿಯಾಗುತ್ತೆ. ನೀವೇ ಇಲ್ಲಿ ಬಂದು ನೋಡಿದ್ದೀರಾ ಎಷ್ಟೊಂದು ಬಟ್ಟೆಗಳೆಲ್ಲ ಸ್ಟಿಚ್ ಮಾಡಿದ್ದೀವಿ ಅಂತ, ಇಷ್ಟು ಸ್ಟಿಚ್ ಮಾಡ್ತಿರ್ತೀವಿ ಅಂತ ಇಲ್ಲಿ ಬಂದು ನೋಡಿದ್ದೀರಾ. ಇಲ್ಲಿ ಬಂದು ನೋಡೋದಕ್ಕಿಂತ ಮುಂಚೆನೇ ನನ್ನನ್ನು ನಂಬಿ ನೀವು ಬಟ್ಟೆ ತಂದು ಕೊಟ್ಟಿದ್ದು ನನಗೇನೋ ಒಂಥರ ಖುಷಿ ಅಂತ ಅನ್ನಿಸ್ತು ನಿಜವಾಗ್ಲೂ. ಅದಕ್ಕೋಸ್ಕರ ನಿಮಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಬಟ್ಟೆ ಎಲ್ಲ ಇಷ್ಟ ಆಗಿದ್ರೆ ನೀವು ಕೂಡ ನನಗೊಂದು ಕಮೆಂಟ್ ಮಾಡಿ, ಖುಷಿಯಾಗುತ್ತೆ. ಅನಿತಾ ಅವರೇ ನೋಡ್ತಿದ್ರೆ, ಅನಿತಾ ಅವ್ರ ಅಮ್ಮ ನೋಡ್ತಿದ್ರು ಅಷ್ಟೇ, ಅವರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಒಂದು ವೀಡಿಯೋನ ನೋಡಿ ಹೋಗಿ ಅಲ್ಲಿ ಸ್ಟಿಚ್ ಮಾಡಿಸು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಕಳಿಸಿದ್ರಲ್ಲ, ಅದಕ್ಕೋಸ್ಕರ ನಿಮಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾ ಇದನ್ನೆಲ್ಲ ಯಾಕೆ ನಿಮ್ಮ ಹತ್ರ ಹೇಳ್ತಿದ್ದೀನಿ ಅಂದರೆ, ಈಗ ಎಷ್ಟೋ ಜನ ಕಲಿತಿರ್ತೀರ, ಈ ರೀತಿಯೆಲ್ಲ ಅನುಭವ ಆಗಿ ನೀವು ಕೆಲಸನೇ ಬಿಟ್ಬಿಡೋ ಚಾನ್ಸ್ ಇರುತ್ತೆ. ಕೆಲವೊಂದು ಸಲ ಈ ರೀತಿಯೆಲ್ಲ ಸಿಂಪಲ್ ಬ್ಲೌಸ್ಗಳು ಕೊಡ್ತಾರೆ ಮತ್ತು ಈ ರೀತಿ ಎಲ್ಲ ಮಾಡ್ತಾರೆ ಅಂತ ತುಂಬಾ ಬೇಜಾರು ಮಾಡ್ಕೊಳ್ಳೋದು, ಮತ್ತು ಕೆಲಸ ಮಾಡೋದಕ್ಕೆ ಮನಸ್ಸಾಗದೇ ಇರೋದು, ಈ ರೀತಿ ಎಲ್ಲ ಮಾಡ್ಕೋತೀರ. ನಿಜವಾಗ್ಲೂ ನನಗೂ ಎಲ್ಲ ರೀತಿ ಅನುಭವ ಆಗಿದೆ. ನನಗೂ ಕೂಡ ನಮ್ಮವರೇ ಇವಾಗ ಸಿಂಪಲಾಗಿ ಅಷ್ಟೇ ಆಲ್ಟ್ರೇಷನ್ಗೆ ನನ್ನ ಹತ್ರ ಕೊಡ್ತಿದ್ರು, ಸಿಂಪಲ್ ಬ್ಲೌಸ್ಗಳು ಮಾತ್ರ ನನಗೆ ಕೊಡ್ತಿದ್ರು. ಬೇರೆ ಕಡೆ ಸಿಟಿಲಿ ಹೋಗಿ ಸ್ಟಿಚ್ ಮಾಡಿಸಿದ್ರು. ಎಷ್ಟೋ ಜನ ಇವತ್ತಿಗೂ ಕೂಡ ನಮ್ಮ ನಾನು ಸ್ಟಿಚ್ ಮಾಡ್ತಿರೋ ನಮ್ಮ ಊರಲ್ಲೇ ನಮಗೇನೆ ಬಟ್ಟೆನ ಕೊಡೋದು ಕಡಿಮೆ. ನನಗೆ ಹೊರ್ಗಡೆಯಿಂದನೇ ಬಟ್ಟೆ ಜಾಸ್ತಿ ಬರುವಂಥದ್ದು. ಬೇರೆ ಕಡೆಯವರು ನೋಡಿ ತುಂಬ ಜನ ತಂದುಕೊಡ್ತಾರೆ. ತುಂಬ ವರ್ಗ ಬೆಂಗಳೂರು, ಮೈಸೂರು, ಮದ್ದೂರು ಈ ರೀತಿಯೆಲ್ಲ ಬೇರೆ ಬೇರೆ ಕಡೆಯಿಂದ ನನಗೆ ತಂದುಕೊಡ್ತಾರೆ. ನನಗೂ ತುಂಬ ಖುಷಿಯಾಗುತ್ತೆ ಆವಾಗ ಈ ರೀತಿಯೆಲ್ಲ ಬೇರೆ ಕಡೆಯಿಂದ ಹುಡ್ಕೊಂಡು ಬಂದು ಕೊಡ್ತಾರೆ. ಒಬ್ರಿಗೊಬ್ರು ಕಸ್ಟಮರ್ ಈ ರೀತಿ ಸ್ಟಿಚ್ ಮಾಡಿಸ್ದೆ, ಅಲ್ಲಿ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ಹೇಳಿದರು, ಅದಕ್ಕೆ ಬಂದೆ, ಇಲ್ಲಿ ನೀವು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತೀರಂತೆಲ್ಲ ಸ್ಟಿಚ್ ಮಾಡಿಕೊಡಿ ಅಂತಾರೆ. ಕೆಲವೊಬ್ಬರು ನಂಬಿಕೆ ಅನ್ನೋದು ಇರಲ್ಲ, ಭಯ ಇರುತ್ತೆ ಅವರಿಗೂ ಕೂಡ. ಕೆಲವೊಬ್ಬರು ಒಂದು ಸಿಂಪಲ್ ಬ್ಲೌಸ್ನ ಸ್ಟಿಚ್ ಮಾಡಿಕೊಡಿ, ಅದನ್ನು ನೋಡಿ ಕೊಡ್ತೀವಿ ಅಂತಾರೆ. ಕೆಲವೊಬ್ರು ಇಷ್ಟೆಲ್ಲ ನೋಡ್ತಿದ್ದೀವಿ, ಪರವಾಗಿಲ್ಲ, ಇಷ್ಟೆಲ್ಲ ಮಾಡ್ತಿದ್ದೀರಾ ಅಂದರೆ ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ, ಪರವಾಗಿಲ್ಲ, ನನಗೆ ಮೊದಲು ಮೊದಲಿಗೇ ಚೆನ್ನಾಗಿರೋದನ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಆಗುತ್ತೆ. ನಾವು ಅದಕ್ಕೆ ಯಾವುದಕ್ಕೂ ಕೂಡ ಭಯ ಪಡ್ದೇ ನಮ್ಮ ಕೆಲಸನ ನಾವು ಶಿಸ್ತಾಗಿ ಮಾಡ್ತಿರ್ಬೇಕಷ್ಟೇ. ನಮ್ಮ ಕೆಲಸನ ನಾವು ಕರೆಕ್ಟಾಗಿ ಮಾಡ್ತಿದ್ದೀವಿ ಅನ್ನೋ ನಂಬಿಕೆ ನಮಗಿದ್ರೆ ಯಾವುದಕ್ಕೂ ಭಯ ಪಡುವಂಥ ಅವಶ್ಯಕತೆಯೇ ನಮಗಿರಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಟೈಲರ್ಸು ಈ ರೀತಿ ಎಲ್ಲ ಆಗಿ ನೀವೇನು ಮಾಡ್ತೀರಾ, ಕೆಲಸನೇ ಬಿಟ್ಬಿಟ್ಟಿರ್ತೀರ, ಕೆಲಸನೇ ಮಾಡಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಿರ್ತೀರ, ನನಗೆ ಬಂದಾಗ ಅಕ್ಕ ನಾನು ಮಾಡ್ತಿದ್ದೆ, ಆದರೆ ನಾನು ಈ ರೀತಿ ಬಿಟ್ಬಿಟ್ಟೆ, ನನಗೆ ಈ ರೀತಿ ಒಬ್ಬರು ಕಸ್ಟಮರ್ ಜಗಳ ಆಡಿದ್ರು, ಒಬ್ಬರು ಕಸ್ಟಮರ್ ಏನೋ ಅಂದರು, ಅದಕ್ಕೋಸ್ಕರ ನಾನು ಕೆಲಸನೇ ಬಿಟ್ಬಿಟ್ಟೆ, ಮಾಡ್ತಿಲ್ಲ ಅಂತ ಹೇಳುವಂಥ ಎಷ್ಟೋ ಜನ ಹೆಣ್ಮಕ್ಳು ಇರ್ತೀರ. ಆ ರೀತಿ ಮಾಡ್ಕೋಬೇಡಿ. ಮೊದಲಿಗೆ ಸ್ಟಾರ್ಟಿಂಗು ಎಲ್ಲದೂ ಕೂಡ ಕಷ್ಟನೇ, ಎಲ್ಲದಕ್ಕೂ ಕೂಡ ಜನ ಎಲ್ಲದಕ್ಕೂ ಕೂಡ ಸರಿ ಅಂತಲೇ ಏನೂ ಹೇಳಲ್ಲ. ಅವ್ರವ್ರಿಗೆ ಅನ್ಸಿ ಅನಿಸಿಕೆ, ಅವ್ರವ್ರ ಅನಿಸಿಕೆ ಅವ್ರಿಗೆ ಇಷ್ಟ ಆಗೋ ರೀತಿ ಇರುತ್ತೆ, ಅದು ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಕೆಲಸನ ನಾವು ಪ್ರಯತ್ನ ಮಾಡ್ತಾನೆ ಇರಬೇಕು, ಕೆಲಸನ ಬಿಡಬಾರ್ದು. ನಾವು ನಾವು ಕೆಲಸನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ದಿನನಿತ್ಯ ನಮ್ಮ ಕೆಲಸ ಏನಿದೆ ಅದನ್ನು ನಾವು ಮಾಡ್ತಾನೇ ಇರಬೇಕು. ಆವಾಗ ಒಂದಲ್ಲ ಒಂದು ದಿನ ಎಲ್ಲ ಕೆಲಸಕ್ಕೂ ಕೂಡ ಒಳ್ಳೆಯದು ಅನ್ನೋದು ಆಗೇ ಆಗುತ್ತೆ. ಇವತ್ತು ನನಗೂ ಕೂಡ ಅದೇ ಒಂದು ಅನುಭವ. ನಿಜವಾಗ್ಲೂ ನಾನು ಒಂದು ಮಿಷಿನ್ನೇ ಇಟ್ಕೊಂಡು ನಾನು ಒಬ್ಬಳೇ ಸ್ಟಿಚ್ ಮಾಡ್ತಿದ್ದೆ. ಇವತ್ತು ನಾಲ್ಕೈದು ಮಿಷಿನ್ ಇಟ್ಕೊಂಡು ನಾವೊಂದು ಮೂರ್ನಾಲ್ಕು ಜನ ಕೆಲಸ ಮಾಡ್ತೀವಿ. ಅದು ಇನ್ನೂ ಖುಷಿ ಅಂತ ಅನಿಸುತ್ತೆ ಕೆಲವೊಂದು ಸಲ. ಅದಕ್ಕೋಸ್ಕರ ಹೇಳೋದು, ಹೆಣ್ಮಕ್ಳು ಯಾವುದೇ ಮೊದಲಿಗೆ ಅಂತ ಇದ್ದಾಗ ಪ್ರಯತ್ನ ನೀವು ಮಾಡ್ತಾನೇ ಇರಬೇಕು. ನೀವು ಮಾಡ್ತಿದ್ರೆ ನಿಮಗೂ ಕೂಡ ಒಂದು ಒಳ್ಳೆಯ ದಿನ ಅನ್ನೋದಾಗುತ್ತೆ. ಇವತ್ತಿಗೂ ಕೂಡ ದಿನೇ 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 ನನಗೆ ಕೆಲಸ ಜಾಸ್ತಿನೇ ಆಗ್ತಿದೆ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ. ಅದಕ್ಕೆ ನಾನು ಹೇಳೋದು, ನೀವೇನೋ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ಸತತವಾಗಿ ಪ್ರಯತ್ನ ಪಡಿ. ಯಾರೋ ಏನೋ ಹೇಳಿದ್ರು ಅಂತಾಗಲಿ, ಯಾರೋ ಏನೋ ಮಾತಾಡ್ತಾರೆ ಅಂತಾಗಲಿ ನೀವು ಬೇಜಾರು ಮಾಡ್ಕೋಬೇಡಿ. ಕೆಲವೊಬ್ಬರು ಕಸ್ಟಮರ್ ಇರ್ತಾರೆ, ತುಂಬ ಒಳ್ಳೆ ಕಸ್ಟಮರ್ ಇರ್ತಾರೆ, ಸಪೋರ್ಟ್ ಮಾಡೋರು ಇರ್ತಾರೆ. ಕೆಲವೊಬ್ಬರು ಕಸ್ಟಮರು ಸಣ್ಣ ಪುಟ್ಟದಕ್ಕೆ ತುಂಬ ಬೇಜಾರು ಬೇಜಾರು ಮಾಡ್ಕೊಳ್ಳೋಂಥ ಕಸ್ಟಮರು ಇರ್ತಾರೆ. ಎಲ್ಲ ರೀತಿ ಕಸ್ಟಮರ್ ಇರ್ತಾರೆ, ನಾವು ಬೇಜಾರು ಮಾಡ್ಕೋಬಾರ್ದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಕಸ್ಟಮರು ನನಗೆ ಇವ್ರ ತಾಯಿದಿದ್ದು ಈ ಬ್ಲೌಸ್ನ ಬರೀ ವರ್ಕ್ ಮಾಡಿಕೊಡಿ, ಸ್ಟಿಚ್ ಮಾಡಬೇಡಿ, ಬರೀ ವರ್ಕ್ನ ಮಾತ್ರ ಮಾಡಿಕೊಡಿ, ಸೀರೆ ಕುಚ್ಚು ಕಟ್ಕೊಡಿ. ನಮ್ಮ ಅಮ್ಮನಿಗೆ ಅವ್ರು ಎಲ್ಲಿ ಸ್ಟಿಚ್ ಮಾಡಿಸ್ತಾರೆ ಅಲ್ಲೇ ಸ್ಟಿಚ್ ಮಾಡಿಸ್ಕೋಬೇಕು, ಅವ್ರು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಳ್ಳಲ್ಲ, ಅವರಿಗೆ ಬೇರೆಯವ್ರು ಸ್ಟಿಚ್ ಮಾಡಿಕೊಟ್ರೆ ಇಷ್ಟ ಆಗಲ್ಲ ಅಂತ ಹೇಳಿದರು. ಆದರೂ ಕೂಡ ಇಲ್ಲ, ನಾನು ನಾನೇ ಸ್ಟಿಚಿಂಗ್ ಮಾಡಿಕೊಡ್ತೀನಿ ಅವರಿಗೆ, ಇದೊಂದು ಸಲ ಅವ್ರಿಗೆ ನೋಡೋಕ್ಕೆ ಹೇಳಿ, ಅವ್ರಿಗೆ ಕರೆಕ್ಟಾಗಿ ಬಂತು ಅಂದರೆ ನೆಕ್ಸ್ಟು ಸ್ಟಿಚ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ವರ್ಕೇ ಮಾಡಿಸ್ಕೊಳ್ಳಿ ಅಂತ ಅವರಿಗೆ ಕೇಳಿಕೊಂಡು ಸ್ಟಿಚ್ ಮಾಡಿ ಕೊಟ್ಟೆ ನಾನು. ನಮಗೆ ಬಂದಂಥ ಕಸ್ಟಮರ್ನ ನಾವು ಯಾವತ್ತೂ ಬೇರೆ ಕಡೆ ಬಿಟ್ಕೊಡ್ಬಾರ್ದು. ಅವ್ರಿಗೆ ಇಷ್ಟ ಆಗೋ ರೀತಿ ಮಾತಾಡಿ ಅವರಿಗೆ ಇಷ್ಟ ಆಗೋ ರೀತಿ ಕೆಲಸನೂ ಕೂಡ ಮಾಡಿಕೊಡ್ಬೇಕು. ಬರೀ ಮಾತಾಡೋದು ಮಾತ್ರ ಅಲ್ಲ, ಕೆಲಸನೂ ಕೂಡ ಮಾಡಿಕೊಡ್ಬೇಕು ನಾವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಎಷ್ಟೋ ಜನ ಕಸ್ಟಮರ್ ಹೇಳ್ತಾರೆ, ಬರೀ ಸೀರೆ ಫಾಲ ಕೊಡಿ, ನಾವು ಅಲ್ಲಿ ಸ್ಟಿಚ್ ಮಾಡಿಸ್ಕೋತೀವಿ ಅಂತ. ಇಲ್ಲ, ಯಾಕೆ ನಾನೇ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಅವ್ರಿಗೆ ಹೇಳಿ ಕೇಳಿ ಸ್ಟಿಚ್ ಮಾಡಿಕೊಡಿರುವಂಥದ್ದು. ಎಷ್ಟೋ ಟೈಮಲ್ಲಿ ಆ ರೀತಿ ಎಲ್ಲ ಕೇಳಿ ಇಸ್ಕೊಂಡು ಸ್ಟಿಚ್ ಮಾಡಿರೋದು ಕೂಡ ಇದೆ. ಇವತ್ತು ನಿಜವಾಗ್ಲೂ ದಿನ ಕೆ ಇನ್ನೂ ನಾನು ಎಷ್ಟು ಅಂದರೆ ಒಂದು ಎರಡು ಮೂರು ಮದುವೆ ಬಟ್ಟೆಗಳು ಮನೇಲಿದೆ, ಅಷ್ಟು ಬಟ್ಟೆಗಳಿದೆ ಮನೇಲಿ ಸ್ಟಿಚ್ ಮಾಡೋದಕ್ಕೆ. ಇದನ್ನೆಲ್ಲ ನೋಡಿದಾಗ ನನಗೆ ನನ್ನಿಂದ ಇದು ಸಾಧ್ಯನಾ ಅಂತ ನನಗೇನೆ ಅನಿಸುವಷ್ಟು ಖುಷಿಯಾಗುತ್ತೆ ಒಂದೊಂದು ಸಲ. ಅದಕ್ಕೋಸ್ಕರ ನಾನು ಹೇಳೋದು, ಯಾವುದೋ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಮಾಡಿದ ತಕ್ಷಣವೇ ಏನು ಸಕ್ಸಸ್ ಆಗಲ್ಲ, ನಾವು ಸತತವಾಗಿ ಪ್ರಯತ್ನ ಮಾಡ್ತಿರಬೇಕು, ಆವಾಗಲೇ ಅದು ಸಕ್ಸಸ್ ಅನ್ನೋದು ಆಗೋದು. ಕಷ್ಟಪಟ್ಟರೆ ದೇವರು ಒಂದಲ್ಲ ಒಂದು ದಿನ ಅದಕ್ಕೆ ಒಂದು ಪ್ರತಿಫಲ ಅನ್ನೋದು ಕೊಟ್ಟೇ ಕೊಡ್ತಾನೆ ಅನ್ನೋದು ನನ್ನ ಒಂದು ನಂಬಿಕೆ. ನೀವು ಕೂಡ ಹಾಗೇನೆ ಯಾರಾದರೂ ಮಾಡ್ತಿದ್ರೆ ನೀವು ಕೂಡ ನಿಮಗೆ ಇದರಲ್ಲಿ ಆಗಬೇಕು ಅಂದರೆ ಅದಕ್ಕೆ ಒಂದು ಇಷ್ಟು ವರ್ಷ ಒಂದಿಷ್ಟು ದಿನ ಅನ್ನೋದು ಇದ್ದೇ ಇರುತ್ತೆ. ಅಷ್ಟು ದಿನ ನಾವು ಕಷ್ಟಪಟ್ಟರೆ ಅದಕ್ಕೆ ಒಂದು ಒಳ್ಳೆಯ ಪ್ರತಿಫಲ ಅನ್ನೋದು ಸಿಕ್ಕುತ್ತೆ. ಈ ಬ್ಲೌಸಿಗೆಲ್ಲ ನಾನು ಈ ಇವ್ರ ಬ್ಲೌಸಿಗೆಲ್ಲ ನಾನು ಇವಾಗ ಒಂದೊಂದಕ್ಕೆ ಒಂದೊಂದು ಅಮೌಂಟ್ನ ತಗೊಂಡೆ. ನಾನು ವೀಡಿಯೋದಲ್ಲಿ ಅಷ್ಟೊತ್ತಿಂದ ಬರೀ ಮಾತಾಡೋದೇ ಆಯಿತು. ಇವಾಗ ಅಮೌಂಟ್ನ ಹೇಳ್ತೀನಿ. ಮೊದಲಿಗೆ ಅಮೌಂಟ್ ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ನನಗೆ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಿದ್ದೀನಲ್ಲ, ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು. ನನ್ನ ಸಬ್ಸ್ಕ್ರೈಬರ್ ಯಾರ್ಯಾರೆಲ್ಲ ಇದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ನಿಮಗೂ ಕೂಡ ತುಂಬಾ thanks. ಈ ಬ್ಲೌಸಿಗೆ ನಾನು ಸಾವಿರದ ಮುನ್ನೂರು ರೂಪಾಯಿ ತೊಗೊಂಡಿದ್ದೀನಿ. ಸ್ಟಿಚ್ಚಿಂಗಿಂದ ವರ್ಕಿಂದ ಸಾವಿರದ ಮುನ್ನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಮತ್ತು ಕುಚ್ಚಿಗೆ ಬೇರೆ ಸಪ್ರೇಟಾಗಿ ಇನ್ನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಎಲ್ಲ ಸೀರೆಗೂ ಕುಚ್ಚಿಗೆ ಇನ್ನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಇವರು ಒಟ್ಟು ಮೂರು ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದಾರೆ. ಒಂದಕ್ಕೆ ಎಂಟುನೂರೈವತ್ತು ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ, ಒಂದಕ್ಕೆ ಒಂಬೈನೂರೈವತ್ತು ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ, ಇದಕ್ಕೆ ಸಾವಿರದ ಮುನ್ನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟಿಂದಾನೇ ನಾನು ಕೂಡ ಇಷ್ಟೆಲ್ಲ ವಿಡಿಯೋ ಮಾಡೋಕೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಕೂಡ ಒಂದು ಲೈಕಿಂದ ವಿಡಿಯೋ ಮಾಡೋಕ್ಕೂ ಖುಷಿಯಾಗುತ್ತೆ. ದಯವಿಟ್ಟು ಲೈಕ್ ಕೊಟ್ಟು ವಿಡಿಯೋ ನೋಡಿ.